ಒಬ್ಬ ಹೊಸ ಪ್ರತಿಭೆ ಬೆಳಿಬೇಕು ಅಂತಂದರೆ ಮಾಧ್ಯಮ ಮಿತ್ರರಿಂದನೇ ಸಾಧ್ಯ ಆಗೋದು. ಆ್ಯಂಡ್ ಮೀಡಿಯಾ ಫ್ರೆಂಡ್ಸ್ ಎಲ್ಲರೂ ಕೂಡ ನನಗೆ ಸಪೋರ್ಟ್ ಮಾಡಿ, ನಮ್ಮ ಟೀಮ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಆ್ಯಂಡ್ ಮೊದಲನೇದಾಗಿ ಹೇಳಬೇಕು ಅಂತಂದರೆ, ಕರಣ್ ಸರ್ ಹೇಳ್ದಂಗೆ ಫಸ್ಟ್ ಟೈಮ್ ಕತೆ ಕೇಳಿದಾಗ ಅದು ಬೇರೆನೇ ಇತ್ತು. ಅಂದರೆ ಕಮರ್ಷಿಯಲ್ ಆಗಿ ಒಂದು ಬೇರೆ ಜಾನರ್ ಥರ ರೆಡಿ ಮಾಡಿದ್ದು. ಆ್ಯಂಡ್ ಹೋಗ್ತಾ ಹೋಗ್ತಾ ಕತೆ ನೆಕ್ಸ್ಟ್ ಮೀಟಿಂಗಿಗೆ ಬಂದಾಗ ಕಂಪ್ಲೀಟ್ಲಿ ಬೇರೆ ಕತೆ. ನಾನು ಒಂದು ಸೆಕೆಂಡ್ ಡೈರೆಕ್ಟರ್ ಮುಖ ನೋಡಿದೆ. ಈ ಥರ ಹಿಂಸೆ ಕೊಟ್ಟರೆ ಯಾರು ಬದುಕ್ತಾರೆ ಸರ್ ಅನ್ನೋ ಒಂದು ಡೈಲಾಗ್ ನೆನಪಾಯ್ತು. Because ಅಷ್ಟು ಚೆನ್ನಾಗಿ ಕತೆ ಮಾಡ್ಕೊಂಡಿದ್ದು 4N6. ಆಮೇಲೆ ಆ ಕತೆನಲ್ಲಿ ಟ್ರಾವೆಲ್ ಮಾಡಬೇಕಾದ್ರೆ ತುಂಬ ಒಂದಷ್ಟು ಎಕ್ಸ್ಪೀರಿಯನ್ಸ್ನೆಲ್ಲ ಕಲ್ತಿದ್ದೀನಿ. ತುಂಬ ಆ್ಯಕ್ಟಿಂಗ್ ಮೇಲೆ ಫೋಕಸ್ ಮಾಡಿದ್ದೀನಿ, ತುಂಬ ಕಲ್ತಿದ್ದೀನಿ. ಆ್ಯಂಡ್ ನನಗೆ ಚಾನ್ಸ್ ಕೊಟ್ಟಿದ್ದು Karan sir and Preethi ma'am, thank you ma'am, thank you sir. And ದರ್ಶನ್ಗೆ thank you so much bro. Left right madams, thank you so much. <laughs> Rachana ತುಂಬ ಗೈಡ್ ಮಾಡಿದ್ದೀರಾ. ಆ್ಯಂಡ್ ಭವಾನಿ ಮ್ಯಾಮ್ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ತಲೆ ತಿಂದಿದ್ದಾರೆ. ಎಂಜಾಯ್ ಮಾಡಿದ್ದೀವಿ, ಸೆಟ್ಟಲ್ಲಿ ಫುಲ್ ಎಂಜಾಯ್ ಮಾಡಿದ್ದೀವಿ. ಕೇಳ್ದಂಗೆನೆ ಜೇಮ್ಸ್ ಬಾಂಡ್ ಕ್ಯಾರೆಕ್ಟ್ರು ಯಾರಿಗೂ ಒಂದು ಸೆಕೆಂಡು ಕೂಡ ಬೋರ್ ಆಗಲ್ಲ. ಎಲ್ಲರ ಕ್ಯಾರೆಕ್ಟ್ರೂ ಅಷ್ಟು ಪ್ರಾಮಿಸಿಂಗ್ ಆಗಿದೆ. ಮೇಯ್ನ್ ಥಿಂಗ್ ಹೇಳ್ಬೇಕು ಅಂತಂದರೆ ಕತೆ, ಕತೆನೇ ಹೀರೋ. ಆ್ಯಂಡ್ ಸಾಯಿ ಸರ್ ತುಂಬ ಚೆನ್ನಾಗಿ ಮ್ಯೂಸಿಕ್ ಮಾಡಿದ್ದೀರಾ ಸರ್. ನಾನು ಮ್ಯೂಸಿಕ್ ಕೇಳಿದಾಗ ಒಂದು ಸೆಕೆಂಡ್ ವಾವ್ ಅನ್ಸ್ಬಿಡ್ತು, ತುಂಬ ಚೆನ್ನಾಗಿದೆ. ಆ್ಯಂಡ್ ನಮ್ಮ ಟೀಮ್ ಇನ್ನೂ ಎಕ್ಸ್ಟೆಂಡ್ ಆಗಿದೆ. ನಿಕ್ಸಾನ್ ಆಗಿರ್ಬೋದು, ಪ್ರಶಾಂತ್ ಅವರಾಗಿರ್ಬೋದು, ಸೊ ಪೊಲೀಸ್ ದಫೇದಾರ್ ರವೀಂದ್ರ ಸರ್, ಸೊ ನಮ್ಮ ಹುಸೇನ್ ಸರ್ ಆಗಿರ್ಬೋದು, ನಾವೆಲ್ಲರೂ ಕೂಡ ತುಂಬ ಎಂಜಾಯ್ ಮಾಡಿದ್ದೀವಿ. ಎಲ್ಲರಿಗೂ ಆಪರ್ಚುನಿಟಿ ಕೊಟ್ಟಿದ್ದಕ್ಕೆ ಕರಣ್ ಸರ್ಗೆ ತುಂಬ thanks sir, thank you.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.